ಸ್ವಚ್ಛ ನಗರಿ Mysore ನಗರ ಈಗ garbage city ಆಗ್ತಿದ್ಯಾ? ಏಷ್ಯಾ ಖಂಡದಲ್ಲಿ ದೊಡ್ಡ ಬಡಾವಣೆ ಅಂತ ಹೆಸರಾದ ಮೈಸೂರಿನ vijaynagar ಈಗ ಕಸದ ರಾಶಿಯಿಂದ ಕೊಳೆತು ನಾರುತ್ತಿದೆ. ಎಲ್ಲಿ ನೋಡಿದ್ರು ರಾಶಿ ರಾಶಿ ಕಸ. ಕಸ ತೆಗೆದುಕೊಂಡು ಹೋಗಲು ದಿನನಿತ್ಯ ವಾಹನ ಬರ್ತಿಲ್ವಾ? ಇವರಿಗೆ ಹೇಳೋರು ಕೇಳೋರು ಯಾರೂ ಇಲ್ವಾ? ಕಸದ ರಾಶಿ ಅಧಿಕಾರಿಗಳ ಕಣ್ಣಿಗೆ ಕಾಣಿಸ್ತಿಲ್ವಾ? ಶಾಸಕರಾದ gtdevegowಡರೇ, ನಿಮ್ಮ ಕ್ಷೇತ್ರದಲ್ಲಿ ವಾಸನೆಯಿಂದ ಜನರು ಬದುಕೋಕಾಗ್ತಿಲ್ಲ. ಬಿಡುವಾದ್ರೆ vijaynagar ಬಡಾವಣೆಯ ಕಡೆ ಗಮನ ಹರಿಸಿ.
ನಿರೀಕ್ಷಿಸಿ.